Jeeth Media Network ಸಮಸ್ತ ವೀಕ್ಷಕರಿಗೆ ಇಂದಿನ ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ನಾನು ನಿಮಗೆ ಹೇಳಿದ್ದೆ ಹಿಂದಿನ ಲೈವಲ್ಲಿ, ಶುಕ್ರವಾರ ವಿಶೇಷವಾಗಿ ನಾವು ಲಕ್ಷ್ಮಿಯನ್ನ ಮನೆಯಲ್ಲಿ ಸ್ಥಿರವಾಗಿ ನಿಲ್ಲಿಸ್ಕೊಳ್ಳೋದಕ್ಕೆ ಒಂದು ವಿಶೇಷವಾದಂತಹ ಗೋಮತಿ ಚಕ್ರಗಳಿಂದ ಪೂಜೆ ವಿಧಾನ ಇದೆ ಅಂತ ಹೇಳಿ. ಇವತ್ತು ಗುರುವಾರ ಇದೆ, ಹಾಗಾಗಿ ನಾಳೆ ನಿಮ್ಗೆಲ್ರಿಗೂ ಅನುಕೂಲ ಆಗ್ಲಿ, ನೀವೆಲ್ಲ ತಂದಿಟ್ಕೊಳ್ಳೋದಕ್ಕೆ ಅನುಕೂಲ ಆಗ್ಲಿ ಅಂತ ಇವತ್ತೇ ಆ ಪೂಜೆ ತೋರಿಸ್ತಾ ಇದ್ದೀನಿ. ಅದನ್ನ ನೋಡ್ಕೊಳ್ಳಿ. ಇಲ್ಲೆಲ್ಲ ನಾನು ವ್ಯವಸ್ಥೆ ಮಾಡಿಟ್ಕೊಂಡಿದ್ದೀನಿ ಪೂಜೆಗೆ, ನೇರ ಪ್ರಸಾರದಲ್ಲಿ ತೋರಿಸ್ತೀವಿ. ನಾನು ಅದನ್ನ ಕಾಮೆಂಟ್ರಿ ಕೂಡ ಕೊಡ್ತಾ ಹೋಗ್ತೀನಿ. ಬನ್ನಿ ಹೇಗೆ ಅಂತ ನಾನು ನಿಮಗೆ ತೋರಿಸ್ತೀನಿ. ನೀವೀಗ ಈ ಒಂದು ಟೇಬಲ್ ಅಲ್ಲಿ ನಿಮಗೋಸ್ಕರ ನಾನು ಪೂಜೆಗೆ ವ್ಯವಸ್ಥೆ ಮಾಡಿ ಇಟ್ಕೊಂಡಿದ್ದೀನಿ, ನೋಡ್ತಿರ್ಬೋದು. ಗೋಮತಿ ಚಕ್ರಗಳನ್ನ ನಾವು ಸುಮಾರು ಐದು ಗೋಮತಿ ಚಕ್ರಗಳನ್ನ ತಗೊಂಡ್ ಬಂದಿದ್ದೀನಿ. ಇಲ್ಲಿ ಮನೆಗೆ ತರಬೇಕಾದ್ರೆ ನಾವು ಗೋಮತಿ ಚಕ್ರಗಳನ್ನ ಆರು ಗೋಮತಿ ಚಕ್ರ ತರ್ಬೇಕು ಯಾವಾಗ್ಲೂ. ಗುರುವಾರನಾದ್ರೂ ತರ್ಬೋದು ಅಥವಾ ಶುಕ್ರವಾರನಾದ್ರೂ ತರ್ಬೋದು. ಈಗ ಹೇಗೆ ಅಂತ ಇದರ ವಿಧಾನವನ್ನ ತೋರಿಸ್ತೀನಿ. ಗೋಮತಿ ಚಕ್ರಗಳನ್ನ ತಂದ ಮೇಲೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಗುರುವಾರ ಅಥವಾ ಶುಕ್ರವಾರ ನೀವು ರಾಹುಕಾಲವನ್ನ ಬಿಟ್ಟು ಬೇರೆ ಟೈಮಲ್ಲಿ ಇದನ್ನ ತರ್ಬೋದು ಮನೆಗೆ. ಆರು ತಗೊಂಬನ್ನಿ, ಪೂಜೆಗೆ ಮಾತ್ರ ನಾವು ಐದು ಬಳಸ್ತೀವಿ. ನೋಡಿ, ತಂದ ಮೇಲೆ ನೀವೇನ್ ಮಾಡಿ ಅಂದ್ರೆ ಆ ನೀರಿನಲ್ಲಿ ಆ ಗೋಮತಿ ಚಕ್ರಗಳನ್ನ ಹಾಕಿಡ್ಬೇಕಾಗತ್ತೆ. ನೀರಲ್ಲಿ ಹಾಕಿಟ್ಟು ಮನೆಯಲ್ಲಿ ಗಂಗಾಜಲ ಇದ್ರೆ ಅದು ಸರಿ, ಏನು ತೊಂದರೆ ಇಲ್ಲ, ಅದರಿಂದ ಮಾಡ್ಕೋಬಹುದು. ಇಲ್ಲ ಅಂತಂದ್ರೆ ರೋಸ್ ವಾಟರ್, ಈ ರೋಸ್ ವಾಟರ್ನಿಂದ ಈ ಗೋಮತಿ ಚಕ್ರಗಳನ್ನ ನೀರಲ್ಲಿ ಒಂದು ಅರ್ಧ ಗಂಟೆ ರೋಸ್ ವಾಟರ್ ಹಾಕಿ ಶುದ್ಧಿ ಮಾಡಿಕೊಂಡು ಪೂಜೆಗೆ ಬಳಸ್ಬೋದು. ನಾಳೆ ಶುಕ್ರವಾರ ಇದೆ, ರಾಹುಕಾಲ ನೋಡ್ಕೊಳ್ಳಿ. ನೋಡ್ಕೊಂಡ್ಬಿಟ್ಟು ನೀವೇನ್ ಮಾಡಿ ಅಂದ್ರೆ ದೇವರ ಪೂಜಾ ಸಾಮಗ್ರಿ ಅಂಗಡಿಗೆ ಹೋಗ್ಬಿಟ್ಟು ಒಂದು ಆರು ಗೋಮತಿ ಚಕ್ರಗಳನ್ನ ತಗೊಂಬನ್ನಿ. ತಗೊಂಬಂದ್ಬಿಟ್ಟು ನಿಮ್ಮ ಲಕ್ಷ್ಮೀ ಪೂಜೆಗೆ ನೀವೇನ್ ಸಿದ್ಧತೆ ಮಾಡ್ಕೋತೀರಲ್ಲ, ಅದಕ್ಕಿಂತ ಮುಂಚಿತವಾಗಿ ತಂದ ತಕ್ಷಣ ಆ ನೀರಿನಲ್ಲಿ, ಶುದ್ಧವಾದ ನೀರಿನಲ್ಲಿ ನೀವೇನ್ ಮಾಡಿ ಆ ಆ ಒಂದು ಐದು ಗೋಮತಿ ಚಕ್ರಗಳನ್ನ ಏನ್ ಮಾಡಿ ನೀರಲ್ಲಿ ಹಾಕಿಟ್ಬಿಡಿ ಅರ್ಧ ಗಂಟೆ. ಮನೆಯಲ್ಲಿ ಗಂಗಾಜಲ ಇದ್ರೆ ಸರಿ, ಇಲ್ಲ ಅಂದ್ರೆ ರೋಸ್ ವಾಟರ್ ಜೊತೆಗೆ ಸಿಗುತ್ತೆ, ರೋಸ್ ವಾಟರ್ ತಗೊಂಬನ್ನಿ. ನೋಡಿ, ರೋಸ್ ವಾಟರ್ನ ನೀವೇನ್ ಮಾಡ್ಬೇಕಪ್ಪ ಅಂತಂದ್ರೆ ಜಸ್ಟ್ ಒಂದು ಕ್ಯಾಪ್ ರೋಸ್ ವಾಟರ್ ಅದಕ್ಕೆ ಹಾಕೊಂಬಿಡಿ. ರೋಸ್ ವಾಟರ್ ಹಾಕೊಳ್ಳಿ. ಹಾಕೊಂಡ್ಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಬಿಡಿ. ಅರ್ಧ ಗಂಟೆ ಆದ್ಮೇಲೆ ಏನ್ ಮಾಡಿ, ನಾನು ಆಲ್ರೆಡಿ ಅದನ್ನ ಶುದ್ಧಿ ಮಾಡಿ ಇಟ್ಕೊಂಡಿದ್ದೀನಿ, live ಇರೋದ್ರಿಂದ ಅರ್ಧ ಗಂಟೆ ಬಿಡಕ್ಕಾಗಲ್ಲ. ಹಾಗಾಗಿ ಅವನ್ನ ಅರ್ಧ ಗಂಟೆ ಆದ್ಮೇಲೆ ಏನ್ ಮಾಡ್ಬೇಕಪ್ಪ ಅಂದ್ರೆ ನೀವು ಅವನ್ನೆಲ್ಲ ತೆಗಿಬೇಕಾಗತ್ತೆ. ಈ ಶುದ್ಧವಾದಂತಹ ನೀರು ಮತ್ತೆ ರೋಸ್ ವಾಟರ್ ಹಾಕಿರುವಂತಹ ಏನು ಬಟ್ಲಿ ಇರುತ್ತಲ್ಲ ಅದರಿಂದ ನೀವು ತೆಗಿಬೇಕು. ತೆಗೆದ್ಬಿಟ್ಟು ಆ ಎಲ್ಲಾನು ಗೋಮತಿ ಚಕ್ರಗಳನ್ನ ಒಂದು ಶುದ್ಧವಾದ ಬಟ್ಟೆಯಲ್ಲಿ ಅವನ್ನ ಒರೆಸ್ಕೋಬೇಕಾಗತ್ತೆ. ನೀಟಾಗಿ ನೀಟಾಗಿ ನೋಡಿ ಒರೆಸ್ತಾ ಇದ್ದೀನಿ. ಈ ತರ ಎಲ್ಲ ನೀಟಾಗಿ ಒರೆಸ್ಕೊಳ್ಳಿ. ಒರೆಸ್ಕೊಂಡು ಅವನ್ನ ಸೈಡ್ಗೆ ಇಟ್ಬಿಡಿ. ಈಗ ಬಹುಮುಖ್ಯವಾಗಿ ನಾವೇನ್ ಮಾಡ್ಬೇಕು ಅಂತಂದ್ರೆ ಒಂದು ತಟ್ಟೆಯನ್ನ ತಗೋಬೇಕಾಗತ್ತೆ. ತಟ್ಟೆಯನ್ನ ತಗೊಂಡ್ಬಿಟ್ಟು ಹಿತ್ತಾಳೆ ತಟ್ಟೆಯನ್ನ ನಾನು ಇಲ್ಲಿ ತಗೊಂಡಿದ್ದೀನಿ ಪೂಜೆಗೆ ಅಂತ ಹೇಳಿ. ಅದಕ್ಕೆ ಮೊದ್ಲೇನೆ ನಾನು ಗಂಧದ ಒಂದು ಆ ಮಿಶ್ರಣ ಅಂದ್ರೆ ನೀರ್ ಹಾಕ್ಬಿಟ್ಟು ಗಂಧದ ಪೌಡರ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಕುಂಕುಮವನ್ನು ಕೂಡ ಒಂದ್ ಸ್ವಲ್ಪ ನೀರ್ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಜೊತೆಗೆ ಅಕ್ಷತೆ ಇದೆ, ಮತ್ತೆ ಸ್ವಲ್ಪ ಹೂವಿದೆ. ಈಗ ಇದು ನಮ್ಮ ಗೋಮತಿ ಚಕ್ರ ರೆಡಿ ಇದೆ, ಶುದ್ಧವಾಗಿ ಇಟ್ಕೊಂಡಿದೀವಿ ಮಾಡಿ. ಈ ತಟ್ಟೆಗೆ ಏನ್ ಮಾಡ್ಬೇಕು ಅಂತಂದ್ರೆ ನೀವು ಐದು ಕಡೆಗೂ ಹೀಗೆ ಗಂಧವನ್ನ ಹಚ್ಚಬೇಕಾಗತ್ತೆ. ನೋಡಿ, ಹಚ್ತಾ ಇದ್ದೀನಿ. ಒಂದು, ಎರಡು, ಮೂರು, ನಾಲ್ಕು ಮತ್ತೆ ಐದು ಭಾಗದಲ್ಲೂ ಕೂಡ ಗಂಧವನ್ನ ಹಚ್ಚಬೇಕಾಗತ್ತೆ. ಗಂಧ ಹಚ್ಚಿದ ನಂತರ ಇದಕ್ಕೆ ಇದ್ರ ಜೊತೆಗೆ ನೀವು ಕುಂಕುಮವನ್ನು ಕೂಡ ಹಚ್ಕೊಳ್ಳಿ. ಈ ರೀತಿ ಕುಂಕುಮವನ್ನು ಕೂಡ ನಾವು ಹಚ್ಕೊಳ್ಳೋಣ. ಇದಕ್ಕೆ ಕುಂಕುಮವನ್ನು ಹಚ್ಚಿದ ನಂತರ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಇದಕ್ಕೆ ನಾವು ಅಕ್ಕಿಯನ್ನ ಹಾಕ್ಬೇಕಾಗತ್ತೆ. ನೋಡಿ, ಅಕ್ಕಿ ಶುದ್ಧವಾದಂತಹ ಅಂದ್ರೆ ಬಳಸದೇ ಇರುವಂತಹ ಪೂಜೆಗೆ ತಂದಿರುವಂತಹ ಅಕ್ಕಿಯನ್ನ ನಾವು ಇದಕ್ಕೆ ಹಾಕ್ಬೇಕಾಗತ್ತೆ, ಟ್ರಾನ್ಸ್ಫರ್ ಮಾಡ್ಕೋಬೇಕಾಗತ್ತೆ. ಅಕ್ಕಿ ಹಾಕೋ ಹಾಕೋತಾ ಇದ್ದೀನಿ. ಸ್ವಲ್ಪ ಅಕ್ಕಿ ಆದ್ರೆ ಸಾಕು. ಅಕ್ಕಿಯನ್ನ ಹಾಕಿದ ನಂತರ ಇದಕ್ಕೆ ನಾವೇನಪ್ಪ ಮಾಡ್ಕೋಬೇಕು ಅಂತಂದ್ರೆ ಹೀಗೆ ಅಷ್ಟದಳ ಪದ್ಮವನ್ನ ಬರಿಬೇಕು. ಅಷ್ಟದಳ ಪದ್ಮವನ್ನ ಬರೆದು ಈಗ ಇದು ರೆಡಿ ಆಗಿದೆ ಅಕ್ಕಿ ತಟ್ಟೆ. ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ನಾವು ತಯಾರಿ ಮಾಡಿ ಇಟ್ಟುಕೊಂಡಿರುವಂತಹ ಗೋಮತಿ ಚಕ್ರಗಳನ್ನ ಒಂದೊಂದಾಗಿ ಅವಕ್ಕೆ ನಾವೇನ್ ಮಾಡೋಣ, ಗಂಧ ಹಾಗೂ ಕುಂಕುಮವನ್ನ ಇಟ್ಬಿಟ್ಟು ಇದರಲ್ಲಿ ನೇರವಾಗಿ ಇಡೋಣ ತಟ್ಟೆಯಲ್ಲಿ. ಗಂಧ ಮತ್ತೆ ಕುಂಕುಮವನ್ನ ನನ್ನ ಅದಕ್ಕೆ ಲೇಪನ ಮಾಡಿಬಿಟ್ಟು ತಟ್ಟೆಯಲ್ಲಿ ಇಡ್ತಾ ಇದ್ದೀನಿ.
ಗಂಧ ಮತ್ತು ಕುಂಕುಮ ಸಮನಾಗಿ ನಾವು ಐದು ನೋಡಿ ಒಂದೇ ರೀತಿಯಾಗಿ ನಾವು ಗೋಮತಿ ಚಕ್ರಗಳಿಗೆ ಹಾಕಿದೀವಿ. ಕುಂಕುಮ ಮತ್ತು ಗಂಧವನ್ನ ಹಾಕಿದೀವಿ. ಈಗ ಅಂಟ್ ಅಕ್ಕಿ ತಟ್ಟೆ ಕೂಡ ರೆಡಿ ಇದೆ. ಮಧ್ಯದಲ್ಲಿ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ನಾವು ಇದರ ಮಧ್ಯದಲ್ಲಿ ಅರಿಶಿಣ ಮತ್ತು ಕುಂಕುಮವನ್ನ ನಾವು ಇಡ್ಬೇಕಾಗತ್ತೆ. ನೋಡಿ, ಅರಿಶಿಣ, ಕುಂಕುಮ ಮತ್ತು ಅಕ್ಷತೆ ಈ ತರ. ಆಮೇಲೆ ನಾವು ಹೂವನ್ನ ಇಲ್ಲಿ ಮಧ್ಯದಲ್ಲಿ ಇಟ್ಕೋಬೇಕಾಗತ್ತೆ. ಹೂವನ್ನ ಇಟ್ಕೊಂಡು ಮತ್ತೆ ತಿರ್ಗಾ ನೀವು ಶ್ರೀಂ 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 ಅಂತ ಹೇಳಿ ಬೀಜ ಮಂತ್ರ ಹೇಳ್ತಾ ಅರಿಶಿಣ, ಕುಂಕುಮ, ಅಕ್ಷತೆ ಅದನ್ನ ಏರ್ಸೋರ್ಗು ಪೂಜೆ ಮುಗಿಯೋರ್ಗು ನೀವು ಶ್ರೀಂ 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 ಅಂತ ಹೇಳ್ತಾ ಇರ್ಬೇಕಾಗತ್ತೆ. ಈಗ ನಮ್ಮ ಪೂಜೆಯ ತಟ್ಟೆ ರೆಡಿಯಾಗಿದೆ. ಇದಕ್ಕೆ ಏನ್ ಮಾಡ್ಬೇಕು ಅಂತಂದ್ರೆ ನೀವು ನಂತರ ಧೂಪ ದೀಪಾದಿಗಳು ಅಂದ್ರೆ ಊದುಬತ್ತಿ ಇರ್ಬೋದು, ಕರ್ಪೂರದ ಆರತಿ ಇರ್ಬೋದು, ಇದಕ್ಕೆ ನಾವು ಬೆಳಗ್ಬಿಟ್ಟು ಅನಂತರ ಸ್ವೀಟ್ ಅಂದ್ರೆ ಶಾವಿಗೆ ಪಾಯಸ ಇದಕ್ಕೆ ನೈವೇದ್ಯ ಮಾಡ್ಬೇಕಾಗತ್ತೆ. ಇಷ್ಟು ವಿಧಾನ, ಪೂಜೆ ವಿಧಾನ. ಇದನ್ನ ಯಾವಾಗ ಮಾಡ್ಕೋಬೇಕು ಅಂತಂದ್ರೆ ಗುರುವಾರನೇ ನೀವು ಈ ತಟ್ಟೆನ ರೆಡಿ ಮಾಡ್ಕೋಬೇಕು. ಗುರುವಾರ, ಈಗ ಫಾರ್ ಎಕ್ಸಾಂಪಲ್ ನೀವು ಗುರುವಾರ ಈ ತಟ್ಟೆ ರೆಡಿ ಮಾಡ್ಕೊಂಡ್ರಿ, ಶುಕ್ರವಾರಕ್ಕೆ ಪೂಜೆ ಮಾಡ್ಕೊಳ್ಳಿ. ಯಾಕೆಂದ್ರೆ ನಾನು ಗುರುವಾರನೇ ಲೈವ್ ಅಲ್ಲಿ ತೋರಿಸ್ತಾ ಇರೋದ್ರಿಂದ ಇವತ್ತು ರೆಡಿ ಮಾಡ್ಕೊಳಕ್ ಆಗಲ್ಲ. ಈಗ ಶಾಪಿಗೆ ಹೋಗ್ಬಿಟ್ಟು ನೀವು ನಾಳೆ ಏನ್ ಮಾಡಿ ಅಂತಂದ್ರೆ ನಾಳೆ ಹೋಗ್ಬಿಟ್ಟು ಈ ತರದ ಮೊದಲೇ ವಾರ ಅಂತ ಹೇಳಿ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ಕೊಂಡ್ಬಿಟ್ಟು ಪೂಜೆ ತಟ್ಟೆ ರೆಡಿ ಮಾಡ್ಕೊಳ್ಳಿ. ನಾಳೆ ಎಲ್ಲ ರೆಡಿ ಮಾಡ್ಕೊಂಡು ಪೂಜೆ ಮಾಡಿ. ಇನ್ನ ನೆಕ್ಸ್ಟ್ ಬರುವಂತ ಗುರುವಾರ ಏನಿರುತ್ತಲ್ಲ, ಆ ಬರುವಂತ ಗುರುವಾರದ ದಿವಸ ಒಂದ್ ವಾರದ ಆಲ್ರೆಡಿ ಇದರಲ್ಲಿ ಅಕ್ಕಿ ಇರುತ್ತೆ, ಮತ್ತೆ ಆ, ಗೋಮತಿ ಚಕ್ರಗಳಿಗೆ ನೀವು ಗಂಧ ಕುಂಕುಮ ಅದೆಲ್ಲ ಏರ್ಸ್ಬಿಟ್ಟು ಇಟ್ಟಿರ್ತೀರ. ಶುಕ್ರವಾರ ನಾಳೆ ಮಾಡ್ತೀರಾ. ಬರುವ ಗುರುವಾರ ಏನ್ ಮಾಡಿ ಅಂತಂದ್ರೆ ಈ ತಟ್ಟೆಯಿಂದ ಅಕ್ಕಿಯನ್ನ ತೆಗೆದುಬಿಡಿ. ಅಕ್ಕಿಯನ್ನ ತೆಗೀರಿ, ಮತ್ತೆ ಯಥಾ ಪ್ರಕಾರ ಈ ಒಂದು ಗೋಮತಿ ಚಕ್ರಗಳಿದೆಯಲ್ಲ ಅದನ್ನ ಮತ್ತೆ ಪುನಃ ಶುದ್ಧವಾದಂತ ನೀರು, ಆ ಶುದ್ಧವಾದಂತ ನೀರಿಗೆ ನಿಮ್ಮ ಮನೆಯಲ್ಲಿ ಗಂಗಾಜಲ ಇದ್ರೆ ಸರಿ, ಇಲ್ಲ ಅಂತಂದ್ರೆ ಈ ರೋಸ್ ವಾಟರ್ನ ಹಾಕಿ, ಅದಕ್ಕೆ ರೋಸ್ ವಾಟರ್ನ ಹಾಕಿ ಈ ಒಂದು ವಾರ ಆಗಿರುತ್ತಲ್ಲ ಶುಕ್ರವಾರದಿಂದ ಗುರುವಾರ ಗುರುವಾರದವರೆಗೂ ಮತ್ತೆ ಗೋಮತಿ ಚಕ್ರಗಳನ್ನು ಎಲ್ಲ ಎತ್ತಿ ಈ ಒಂದು ಶುದ್ಧವಾದ ನೀರಿಗೆ ಹಾಕಿ ಒಂದು ಒಂದು ಮುಚ್ಚಳದಷ್ಟು ರೋಸ್ ವಾಟರ್ ಹಾಕಿ, ರೋಸ್ ವಾಟರ್ ಹಾಕ್ಬಿಟ್ಟು ಆಮೇಲೆ ನೀಟಾಗಿ ಅದನ್ನ ಶುದ್ಧವಾದಂತ ಬಟ್ಟೆಯಲ್ಲಿ ಒರೆಸ್ಕೊಂಡ್ಬಿಟ್ಟು ಒಂದ್ ಸೈಡ್ಗಿಡಿ. ಅಕ್ಕಿ ಎಲ್ಲ ಏನ್ ಮಾಡಿ, ಅಕ್ಕಿ ಎಲ್ಲ ಬೇರೆ ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ.
ಆಮೇಲೆ ತಿರ್ಗಾ ಏನ್ ಮಾಡ್ಬೇಕು, ಮತ್ತೆ ಈ ತಟ್ಟೆಯನ್ನ ನೀಟಾಗಿ ತೊಳ್ಕೊಳ್ಳಿ, ವಾಶ್ ಮಾಡ್ಕೊಳ್ಳಿ. ಮಾಡ್ಕೊಂಡ್ಬಿಟ್ಟು ಪುನಃ ಈ ತಟ್ಟೆಯನ್ನ ಖಾಲಿ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ಗಂಧ ಆಮೇಲೆ ಕುಂಕುಮ ಎಲ್ಲ ಇಟ್ಬಿಟ್ಟು ಆಮೇಲೆ ನೀಟಾಗಿ ತೊಳೆದಂತಹ ಈ ಒಂದು ಗೋಮತಿ ಚಕ್ರಗಳಿಗೆ ಏನು ವಾಶ್ ಮಾಡ್ಕೊಂಡಿರ್ತೀರಲ್ಲ, ತಿರ್ಗಾ ಅದಕ್ಕೆ ನೀವೇನ್ ಮಾಡ್ಬೇಕು, ಅದಕ್ಕೆ ಗಂಧದ ಬೊಟ್ಟು ಮತ್ತು ಕುಂಕುಮದ ಬೊಟ್ಟು ಇಡ್ಬೇಕು. ಇಟ್ಬಿಟ್ಟು ಸೈಡಿಗೆ ಇಟ್ಕೊಳ್ಳಿ. ಆಮೇಲೆ ಅಕ್ಕಿಯನ್ನ ಹಾಕಿ, ಹೊಸ ಅಕ್ಕಿ, ಹಳೆ ಅಕ್ಕಿ ಏನ್ ಮಾಡ್ಬೇಕು ಅಂತಂದ್ರೆ ನೀವು ಊಟಕ್ಕೆ ಅದನ್ನ ಉಪಯೋಗಿಸ್ಬೋದು, ಲಕ್ಷ್ಮಿಯ ಪ್ರಸಾದ ಅಂತ ಹೇಳಿ. ಮತ್ತೆ ಹೊಸ ಅಕ್ಕಿಯನ್ನ ಅದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಮಾಡ್ಕೊಂಡ್ಬಿಟ್ಟು ಕೈಯಿಂದ ಅಷ್ಟ ಈ ಬೆರಳಿನಿಂದ ಅಷ್ಟದಳ ಪದ್ಮವನ್ನ ಬರೀರಿ. ಬರೆದ್ಬಿಟ್ಟು ತಿರ್ಗಾ ಅದ್ರ ಮೇಲೆ ಏನ್ ಮಾಡಿ ಅಂತಂದ್ರೆ ಗೋಮತಿ ಚಕ್ರಗಳನ್ನ ಈ ರೀತಿ ಇಟ್ಟು ಹೂವಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಅಕ್ಷತೆ ಏರಿಸುವಾಗ ಲಕ್ಷ್ಮೀ ಬೀಜ ಮಂತ್ರವಾದಂತಹ ಶ್ರೀಂ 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 ಅಂತ ಪಠಣೆ ಮಾಡ್ತಾ ಪೂಜೆ ಮಾಡಿ. ಗುರುವಾರಕ್ಕೊಂದ್ಸಲ ಈ ತರ ಹೊಸದಾಗಿ ಅಕ್ಕಿ ಹಾಕ್ಲೇಬೇಕು, ಈ ತರ ಚೇಂಜ್ ಮಾಡ್ಲೇಬೇಕು. ನೀವು ಲಕ್ಷ್ಮೀ ಪೂಜೆಯನ್ನ ಗುರುವಾರ ಮಾಡ್ತೀರಿ ಅಂದ್ರೆ ಬಹಳ ಶ್ರೇಷ್ಠ. ಯಾಕೆಂದ್ರೆ ಶ್ರೀಮನ್ ನಾರಾಯಣನ ವಾರ ಗುರುವಾರ, ಹಾಗಾಗಿ ಬಹಳ ಒಳ್ಳೆಯದು ಗುರುವಾರ ಮಾಡ್ಕೊಂಡ್ರೆ. ಗುರುವಾರನೂ ಮಾಡಿ ಶುಕ್ರವಾರನೂ ಮಾಡಿ, ಎರಡು ದಿವಸ ಮಾಡಿದ್ರೆ ಡಬಲ್ ಬೆನಿಫಿಟ್ ಇರುತ್ತೆ. ಇಲ್ಲ ಗುರುವಾರ ಆಗಲ್ಲ ಅಂತಂದ್ರೆ ಗುರುವಾರ ರೆಡಿ ಮಾಡಿ ಇಟ್ಕೊಳ್ಳಿ ತಟ್ಟೆನ, ಆಯ್ತಾ? ರೆಡಿ ಮಾಡಿ ಇಟ್ಕೊಂಡು ಹೂವ ಮಾತ್ರ ಏರಿಸ್ಬೇಡಿ ಅವತ್ತು. ಶುಕ್ರವಾರ ಏನಿದೆ ತಾಜಾ ಹೂವ ತಂದ್ಬಿಟ್ಟು ನೀವು ಧೂಪ ದೀಪ ನೈವೇದ್ಯಗಳನ್ನ ಪ್ರಸಾದಗಳನ್ನ ಶುಕ್ರವಾರ ಮಾಡ್ಕೊಳ್ಳಿ. ರಾಹುಕಾಲ ಬಿಟ್ಬಿಟ್ಟು ನಿಮ್ಮ ಮನಸ್ಸಿಗೂ ನೆಮ್ಮದಿ ಇರುತ್ತೆ, ಶುಕ್ರವಾರ ಲಕ್ಷ್ಮೀ ಪೂಜೆ ಮಾಡಿದೆ ಅಂತ ಹೇಳಿ. ಸೊ ಈ ತರ ಮಾಡ್ಕೊಳ್ಳಿ. ಈ ತರ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ಬೆನಿಫಿಟ್ ಏನಾಗುತ್ತೆ ಅಂತಂದ್ರೆ ಇದು ಯಾವಾಗ್ಲೂ ಲಕ್ಷ್ಮಿ ಮನೆಯಲ್ಲಿ ಸ್ಥಿರವಾಗಿ ನಿಲ್ಲುವಂತಹ ಪ್ರಯೋಗ. ಇದರಿಂದ ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಸ್ಥಿರವಾಗಿ ನಿಲ್ತಾಳೆ, ಮನೆ ಬಿಟ್ಟು ಹೋಗೋದಿಲ್ಲ. ಮತ್ತೆ ಸಾಲದಿಂದ ಯಾರು ಬಳಲ್ತಾ ಇರ್ತೀರಾ, ತುಂಬಾ ಸಾಲ ಇದೆ ತುಂಬಾ ಸಾಲ ಇದೆ ಬೇಗ ಸಾಲ ತೀರ್ಬೇಕು ಅಂತ ಏನು ಕೋರಿಕೆ ಇರುತ್ತಲ್ಲ, ಈ ಒಂದು ಗೋಮತಿ ಚಕ್ರದ ಪೂಜೆ ಮಾಡೋದ್ರಿಂದ ನಿಮಗೆ ತುಂಬಾ ಬೆನಿಫಿಟ್ ಆಗುತ್ತೆ. ಇದು ಖಂಡಿತ ಇದರಿಂದ ಒಳ್ಳೇದಾಗುತ್ತೆ. ಇದನ್ನ ಮಾಡಿ ನೋಡಿ ವೀಕ್ಷಕರೇ. ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮದಲ್ಲಿ ನೀವು ನೋಡಿದ್ದೀರಾ, ಎಲ್ರಿಗೂ ಇದನ್ನ ಖಂಡಿತವಾಗಿಯೂ ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೇದಾಗುತ್ತೆ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತರ ನೇರ ಪ್ರಸಾರದ ಕಾರ್ಯಕ್ರಮದಲ್ಲಿ ವಿಶೇಷವಾದಂತಹ ಮಾಹಿತಿ, ಅಂದ್ರೆ ನಾವು ನಿನ್ನೆ ಡಿಸ್ಕಸ್ ಮಾಡ್ತಾ ಇದ್ದೀವಿ ವಾಮಾಚಾರಕ್ಕೆ ಪರಿಹಾರಗಳು ಅಂತ, ಅದನ್ನ ನಾಳೆ ನಾನು ಕಂಪ್ಲೀಟ್ ಮಾಡ್ತೀನಿ, ಪವರ್ಫುಲ್ ಟಿಪ್ಸ್ ಹೇಳ್ಕೊಡ್ತೀನಿ. ಇಂತಹ ಒಳ್ಳೆಯ ವಿಷಯಗಳನ್ನ ಹೊತ್ತು ತಂದಂತಹ ಈ ವಿಡಿಯೋಗಳನ್ನ ದಯಮಾಡಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. ನೋಡಿ, ಇದು ತುಂಬಾ ಪವರ್ಫುಲ್ ಪರಿಹಾರ ವೀಕ್ಷಕರೇ. ಗೋಮತಿ ಚಕ್ರ ಬಹಳ ಶಕ್ತಿ ಇರುತ್ತೆ ಇದಕ್ಕೆ, ಗೋಮತಿ ಚಕ್ರಕ್ಕೆ. ಇದನ್ನೇನಾದ್ರೂ ಪೂಜೆ ನಿಮ್ಮ ಮನೆಯಲ್ಲಿ ಮಾಡ್ಕೊಂಡಿದ್ದೇ ಆದಲ್ಲಿ ವಾಸ್ತು ದೋಷಗಳು ನಿವಾರಣೆ ಆಗುತ್ತೆ, ಖಡಾಖಂಡಿತವಾಗಿ ನಿವಾರಣೆ ಆಗುತ್ತೆ, ಅದ್ಭುತವಾದ ಪರಿಹಾರ ಬರುತ್ತೆ. ಲಕ್ಷ್ಮೀ ಮಾತೆ ನಿಮ್ಮ ಮನೆಯಲ್ಲಿ ಸ್ಥಿರವಾಗಿ ನೆಲ್ ನೆಲೆಸ್ತಾಳೆ. ಎಲ್ರಿಗೂ ಒಳ್ಳೇದಾಗ್ಲಿ, ನಾಳೆಯಿಂದಾನೇ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ನಿಮ್ಮ ಮುಂದೆ ಹಾಜರಾಗ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಆ ಭಗವಂತ ಒಳ್ಳೇದ್ ಮಾಡ್ಲಿ, ಆಶೀರ್ವಾದ ಮಾಡ್ಲಿ ಅಂತ ಕೇಳ್ತಾ ಇವತ್ತಿನ ನೇರ ಪ್ರಸಾರವನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.